ಇತಿಹಾಸ ಪ್ರಸಿದ್ಧ ಬಾದಾಮಿ ಸುಕ್ಷೇತ್ರ ಶಕ್ತಿಪೀಠ ಬಾದಾಮಿ ಸುಕ್ಷೇತ್ರ ಬನಶಂಕರಿ ದೇವಿಯ ರಥೋತ್ಸವ ಇದೇ ತಿಂಗಳು ಹದಿಮೂರನೇ ತಾರೀಕಿನಂದು ಮಹಾರಥೋತ್ಸವ ಜರುಗುವುದು. ಜಾತ್ರೆಯಲ್ಲಿ ಮಾಂಸ ಹಾಗೂ ಮದ್ಯ ಎಗ್ಗಿಲ್ಲದೆ ಸರಬರಾಜು ಆಗುವ ಮುನ್ಸೂಚನೆ ಮೇರೆಗೆ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾದಾಮಿ ಘಟಕದಿಂದ ಬಾದಾಮಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಸೂಕ್ತ ಕ್ರಮ ಜರುಗಿಸಬೇಕೆಂದು ತಿಳಿಸಿದರು. ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕು ಘಟಕದಿಂದ ಮಲಪ್ರಭಾ ಕಾಲುವೆಗೆ ಟೇಲೆಂಡ್ವರೆಗೆ ನೀರು ಹರಿಸುವ ಸಲುವಾಗಿ ಬಾದಾಮಿ ಮತ್ತು ಗುಳೇದಗುಡ್ಡ ಸಮಗ್ರ ನೀರಾವರಿ ಹೋರಾಟದ ಕುರಿತು ಎಂಎಲ್ಬಿಸಿ ನೀರಾವರಿ ಇಲಾಖೆ ಅಧಿಕಾರಿ ಎಂಇ ಇಎಸ್ಐ ಶಿರೂರು ಅವರಿಗೆ ಮನವಿ ಸಲ್ಲಿಸಿ ಕೂಡಲೇ ಕಾಲುವೆಗಳಿಗೆ ಕೆರೆಗಳಿಗೆ ನೀರು ಹರಿಸಿ ರೈತರಿಗೆ ಜಾನುವಾರುಗಳಿಗೆ ಆಗುತ್ತಿರುವ ನೀರಿನ ಬವಣೆಯನ್ನು ಹೋಗಲಾಡಿಸಬೇಕು ಎಂದು ಮನವಿ ಮೂಲಕ ತಿಳಿಸಿದರು. ಇದೇ ಸಂದರ್ಭದಲ್ಲಿ ನಮ್ಮ ಮಾಧ್ಯಮದೊಂದಿಗೆ ಮಾತನಾಡಿದ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರಾಂತ ಬಾದಾಮಿ ಘಟಕದ ಬಾಗಲಕೋಟೆ ಜಿಲ್ಲಾಧ್ಯಕ್ಷರಾದ ವಿರೂಪಾಕ್ಷಯ್ಯ ಹಿರೇಮಠ ಅವರು ಸವಿಸ್ತಾರವಾಗಿ ಬನಶಂಕರಿ ದೇವಿ ಜಾತ್ರೆಯಲ್ಲಿನ ಮಾಂಸ ಹಾಗೂ ಮದ್ಯ ಮಾರಾಟದ ಹಾವಳಿ ಬಗ್ಗೆ ಹಾಗೂ ಮಲಪ್ರಭಾ ನದಿಯ ಕಾಲುವೆಗಳಿಂದ ಟೆಲೆಂಡ್ವರೆಗೂ ನೀರು ಹರಿಸುವ ಬಗ್ಗೆ ಸವಿಸ್ತಾರವಾಗಿ ಸರ್ಕಾರಕ್ಕೆ ಹಾಗೂ ಅಧಿಕಾರಿಗಳಿಗೆ ತಿಳಿಸಿದರು. ಈ ಸಂದರ್ಭದಲ್ಲಿ ಭಾರತೀಯ ಕಿಸಾನ್ ಸಂಘ ಕರ್ನಾಟಕ ಪ್ರದೇಶ ಉತ್ತರ ಪ್ರದೇಶ ತಾಲೂಕು ಘಟಕ ಬಾದಾಮಿ ತಾಲೂಕು ಘಟಕದ ಪ್ರಧಾನ ಕಾರ್ಯದರ್ಶಿ ಕುಮಾರ್ ಯಡಹಳ್ಳಿ, ಬಾದಾಮಿ ತಾಲೂಕು ಅಧ್ಯಕ್ಷ ಕಿರಣ್ ಕುಮಾರ್ ಕೆ ಕುಲಕರ್ಣಿ, ಜಿಲ್ಲಾ ಸದಸ್ಯರುಗಳಾದ ಮಹಂತೇಶ್, ಗೋವಿಂದಪ್ಪ ಹಾಗೂ ಇನ್ನಿತರ ಅನೇಕರು ಉಪಸ್ಥಿತರಿದ್ದರು.
ಸನ್ಮಾನ್ಯ ಮುಖ್ಯಮಂತ್ರಿಗಳು, ಬಾದಾಮಿಯ ಹಿಂದಿನ ಶಾಸಕರಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಬಾದಾಮಿ ತಾಲೂಕು ಹಿಂದುಳಿದಿರ್ತಕ್ಕಂಥ ತಾಲೂಕಾಗಿದ್ದು, ಇಲ್ಲಿಯ ರೈತರಿಗೆ ಕೃಷಿ ಮಾಡಲು ಒಂದು ನೀರಾವರಿ ವ್ಯವಸ್ಥೆಯನ್ನು ಮಾಡಬೇಕಾಗಿದ್ದು, ಅದಕ್ಕಾಗಿ ನಾನು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಈಗಾಗಲೇ ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಇವತ್ತು ಬೀದರ್, ಗುಲ್ಬರ್ಗ, ಒಟ್ಟಾರೆ ಆಂಧ್ರ ಪ್ರದೇಶ ಅವ್ರಿಗೆ ಉಪಕಾರ ಆಗತೈತೆ. ಆದರೆ ಇದು ನಮ್ಮಲ್ಲೇ ಒಂದು ಬೃಹತ್ ದೊಡ್ಡ ಒಂದು ನದಿ ಇದ್ದು, ಈ ಹಾಲ್ಮಟ್ಟ ಎಣ್ಣೂರು ಹಿನ್ನೀರು ಬಾದಾಮಿ ಮತ್ತು ಗುಳೇದಗುಡ್ಡ ಹುನಗುಂದ ತಾಲೂಕಿಗೆ ಉಪಯೋಗ ಆಗಬೇಕಾಗೈತಿ. ಅದಕ್ಕೆ ನಾವೇನು ಹೇಳಾಕತ್ತೀವಿ ಅಂದ್ರೆ, ಈಗಾಗಲೇ ತಾವು ಮೊದಲು ಮುಖ್ಯಮಂತ್ರಿ ಇದ್ದ ಸಂದರ್ಭದಲ್ಲಿ ಕಳಸಕೊಪ್ಪ ಕೆರೆಯನ್ನು ಈ ಕೃಷ್ಣಾ ಮೇಲ್ದಂಡೆ ಎಡಕಲ್ಲ ಇದರಿಂದ ನೀರನ್ನು ತಾವು ಈಗಾಗಲೇ ತುಂಬಿಸಿದಿರಿ. ಅದೇ ರೀತಿಯಾಗಿ ತಾಲೂಕಿನ ಸಮಗ್ರ ಗ್ರಾಮೀಣ ಪ್ರದೇಶಗಳ ಜಮೀನುಗಳು ನೀರಾವರಿ ಆಗಬೇಕನ್ನುವುದು ನಮ್ಮ ಭಾರತೀಯ ಕಿಸಾನ್ ಸಂಘದ ಒಂದು ಉದ್ದೇಶವಾಗಿದ್ದು, ತಾವುಗಳು ತಕ್ಷಣ ಕೃಷ್ಣಾ ಮೇಲ್ದಂಡೆ ಯೋಜನೆಯಿಂದ ಇಲ್ಲೇನಾಗಬೇಕಂದ್ರೆ ಸಮಗ್ರ ನೀರಾವರಿ ಯೋಜನೆ ವ್ಯವಸ್ಥೆ ಆಗಬೇಕು ಅಷ್ಟೇ. ಇನ್ನು ಎರಡನೇದಾಗಿ, ಇವತ್ತು ಮಲಪ್ರಭಾ ಎಡದಂಡೆ ಕಾಲುವೆಗೆ ತಾವು ಸಮರ್ಪಕವಾಗಿ ಕಳೆದ ಕೆಲವು ವರ್ಷಗಳನ್ನು ಸಹ ಟೇಲೆಂಡ್ವರಿಗೆ ನೀರು ಹರಿದಿರುವುದಿಲ್ಲ. ಅದರ ಸಲುವಾಗಿ ತಕ್ಷಣ ತಾವು ಎಲ್ಲ ಕೆನಾಲನ್ನು.
ವರದಿ Rajesh S Desai, Bagalkot.
Mendu news network, ಸತ್ಯದ ಕನ್ನಡಿ.